ಇಲ್ಲ, ಅವ್ರ ಮನೆಯಲ್ಲ ಬೆಡ್ಶೀಟ್ ಬೆಡ್ ತಂದು ಈಗ ಏನು ಮಾಡಿ ಅಂದರೆ ಸರ್,
ನೀವೇ.
ಹಾಂ ಸರ್.
ನೀವು ಅದೇ ನಿಮ್ಮ ಇಲಾಖೆಗೆ ಬರಲಿ.
ಸರ್, ಬರೀದ್ವಿ ನೋಡಿ ಸರ್, ಲೈನ್ ಅನುದಾನ ಇಲ್ಲ ಅಂತ.
ಸರ್, ಈಗ ಎಷ್ಟು ಸರ್, ಈಗ ಮಂಚ ಕಾಟ್ ಆದರೆ ಎಷ್ಟು ಕಾಟ್ ಬೇಕಾಗ್ಬೋದು ಸರ್?
ಹಾಂ ಸರ್, 250 ಬೇಕೇ ಬೇಕು. ಹಾಂ, ನಾವು ಸ್ಟ್ರೆಂತು 250 ಕವರ್ ಅವರೇ.
250 ಕಾಟ್ ಬೇಕೇ ಬೇಕು. ಮತ್ತು 250 ಹಾಸಿಗೆ ಇಲ್ಲ.
ಹ್ಞೂ, ಇಲ್ಲ, ಒಂದು 50 ಇದೆ ಸರ್.
ಈಗ 50 250 ಬೆಡ್ ಆದರೂ ಬೇಕಾಗ್ಬೋದು, ಕಾಟ್ ಆದರೂ ಬೇಕಾಗ್ಬೋದು.
ಹ್ಞೂ, ಕಾಟು ಬೇಕು ಸರ್.
ಇದು
ಕಾಟು ಒಂದು 50 ಅದ ಸರ್ ನಮ್ಗೆ ಅಷ್ಟೇ. ಅವ್ರೇನು ಮುಂಚೆ ನಾವು ಬರ್ದು ಬಂದಿದ್ದೀವಿ.
ಅದೇ ಸಾಹೇಬ್ರ ಹತ್ರ ಮಾತಾಡ್ತೀನಿ ಸಾಹೇಬ್ರ ಹತ್ರ.
ಹ್ಞೂ
9 ಗಂಟೆ 10:30ಗೆ ಬಂದು ಕ್ಲೀನ್ ಮಾಡ್ತೀರಾ, ತಿರ್ಗಾ ಮಧ್ಯಾಹ್ನ ಒಂದ್ಸತಿ ಕ್ಲೀನ್ ಮಾಡ್ತೀರಾ, ಸರಿನಾ? ಅಷ್ಟು ಮಾಡಬೇಕು.
ಆಮೇಲೆ ಸೋಲಾರ್ ಆಫ್ ಮಾಡಬೇಡಿ.
ಇದು ಹೀಟ್ ಪಾಯಿಂಟು ಒಂದಷ್ಟು ಒಂದು ಕೆಪಾಸಿಟಿ ಒಂದು 2000 ಲೀಟ್ರ್ ಬರೋ ಥರ ಏನೋ ನಿಮಗೆ ಇದೆ ಅದು ಒಂದು ಇದರಲ್ಲಿ.
ಹ್ಞೂ ಇದೆ. ಹ್ಞೂ ಸರ್. ಹ್ಞೂ ಸರ್.
ಬಟ್ 2000 ಲೀಟ್ರು ಇಮ್ಮಿಡಿಯೇಟಾಗಿ ಅಷ್ಟು ಎಫೆಕ್ಟಿವ್ ಆಗಿ ಕಾದಿರಲ್ಲ.
ಹಾಂ, ಅದು ಹೌದು ಸರ್.
ಅದನ್ನು ಕಾಯಬೇಕು ಅಂದರೆ ಸರ್ವಿಸ್ ಮಾಡಿಸಿ.
ಹ್ಞೂ, ಹೌದು.
ಅದೊಂದು ನೀವು ಬರ್ದಾಕಿ ಎಲ್ಲ.
ಹಾಂ, ಹಾಕ್ತೀವಿ ಸರ್ ಅದು.
ಇದು ನೀವೇ ಏನೋ ಸಿಕ್ಕತ್ತಲ್ಲ
ಮಕ್ಕಳುಗಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ನೀರು ಬರೋದು ಅನ್ನೋದನ್ನ ನೋಡ್ಕೋಬೇಕು.
ಹೌದು. ಹ್ಞೂ,
ಹೌದು,
ಯಾರು
ನಿಮ್ಗೆ ಸಿಗುತ್ತೆ, ಅವ್ರಿಗೆ ಸಿಗ್ಬೇಕಲ್ಲ, ನಿಮ್ಗೆ ಸಿಗುತ್ತೆ.
ಯಾರೋ ಫೋನ್ ಬರ್ದು ಬಿಡಿ ಸರ್.
ಕ್ಲೀನಿಂಗ್ ಸರ್ ಫುಲ್ ಆಗಿಂದಾಗ ಬೆಸ್ಟ್ ಸರ್. ಬನ್ನಿ ಸರ್ ಈ ಕಡೆ.
Madam sir, sir solar off ಮಾಡಿಸ್ಬಿಡಿ.
Sir, ಅದು ಮೇಲೆ ಇರೋದು ಹತ್ರದ ಇನ್ನೂ ಆಫ್ ಮಾಡೋಕ್ಕೆ ಆಗಲ್ಲ.
ಅಲ್ಲಿ ಹೋಗಿ ಯಾರು ಹತ್ತೋದೇ ಇಲ್ಲ ಸರ್ ಆಫ್ ಮಾಡಕ್ಕೆ.
ನಾವು ಬೀಗ ಹಾಕ್ತೀವಿ, ಮೇಲೆ ಹುಡುಗರು ಹೋಗ್ತಾರಲ್ಲ, ಬೀಗನ ಹಾಕ್ಸ್ಬಿಡ್ತೀವಿ.
ಹಾಂ, ಇವ್ರು 5 ಗಂಟೆಗೆ ಆನ್ ಮಾಡ್ತಾರೆ.
ಹಾಂ,
ಅವ್ರಿಗೆ ನೀವು ಹೇಳೋದು ಅರ್ಥ ಆಗಿಲ್ಲ
ಒಂದೊಂದು ಅಲ್ಲ, ಅರ್ಥ ಆಯ್ತು, ಅರ್ಥ ಆಯ್ತು. 5 ಗಂಟೆಗೆ ಆನ್ ಮಾಡಿದ್ರೆ ಒಂದು 9:30 8 ಗಂಟೆ ಅಷ್ಟರಲ್ಲಿ ಆಫ್ ಮಾಡಿಬಿಡ್ತೀರಾ, ಆಫ್ ಮಾಡಿಬಿಡ್ತೀರಾ. ಆಮೇಲೆ ತಿರ್ಗಾ ಸಾಯಂಕಾಲಕ್ಕೆ ಆನ್ ಮಾಡ್ತೀರಾ ಅಂತ ನೀವು ಹೇಳ್ತೀರಾ.
ಎಲ್ಲಿ ಮಾಡ್ತೀಯಮ್ಮ ಆಫು?
ಏನ್ ಹೇಳ್ತಾ ಇದೀರ
ನಮ್ಮೇಲಿದೆ.
ಹಾಗಾಗಿ
ಸೋಲಾರ?
ನಮಗೆ ಗೊತ್ತಾ, ಇವ್ರು ಆಫ್ ಮಾಡೋದು ಹಂಗ ಆನ್ ಮಾಡೋದು.
ಆಫ್ ಮಾಡಬೇಡಿ. ಈಗ ಏನು ಮಾಮೂಲಿ ನೀರು ಬರ್ತದೋ ಅದು ಅದ್ರ ಪಾಡ್ಗೆ ಅದು ಹೋಯ್ತಾ ಇರಲಿ, ಆಫ್ ಮಾಡಬೇಡಿ. ಹಾಂ.
ಭಾಳ ಬೇಜಾರಾಗಿ ಬಿಡ್ತು ಈಗ ಎಲ್ಲ. ಇಷ್ಟು ವರ್ಷ, 7 ವರ್ಷ ನಾವು ಇದು ಮಾಡಿದ್ವಿ.
ಚೆನ್ನಾಗಿದೆ ಎಲ್ಲ. ತರಕಾರಿ ಎಲ್ಲ ಚೆನ್ನಾಗಿದೆ, ಎಲ್ಲ ಫ್ರೆಶ್ ಇದೆ ತರಕಾರಿ. ಎಲ್ಲ ಕ್ವಾಲಿಟಿನೇ ಇದೆ.
ಹ್ಞೂ, ಹಾಕಿದ್ದಾರೆ. ಕಾರ್ಯನಿರ್ವಹಣೆ ಅಧಿಕಾರಿಗಳು ಒಂದು ಇಲ್ಲಿ ಆರೋಗ್ಯ ಸಮಸ್ಯೆ ಇದೆ ಮಕ್ಕಳುಗಳಿಗೆ ಅಂತ ಒಂದು ಹೇಳಿರ್ತಾರೆ. ಆ ಒಂದು ಇದ್ರ ಮೇರೆಗೆ, ನಿರ್ದೇಶನದ ಮೇರೆಗೆ ಇಲ್ಲಿ ಬಂದು ವಿಸಿಟ್ ಮಾಡಿ ನೋಡಿದಾಗ ನಾವು ಎಲ್ಲ ಹಾಸ್ಟೆಲ್ನ ಮತ್ತು ವಸತಿ ಇದನ್ನು ರೂಮ್ಗಳನ್ನೆಲ್ಲ ಪರಿಶೀಲನೆ ಮಾಡಿ ಮತ್ತು ಕುಡಿಯೋ ನೀರು ಮತ್ತು ಅವರಿಗೆ ಸ್ನಾನಕ್ಕೆ ಬಳಕಾಗೋ ನೀರು ಎಲ್ಲದನ್ನು ಸಹ ಪರಿಶೀಲನೆ ಮಾಡಿದಾಗ ಸಣ್ಣ ಪುಟ್ಟ ನ್ಯೂನತೆಗಳು, ಹಲವಾರು ನ್ಯೂನತೆಗಳು ಕಂಡುಬಂದಿರ್ತವೆ. ಹಾಗಾಗಿ ಅಲ್ಲಿ ವಿಸಿಟ್ ಮಾಡಿ ಸ್ವಚ್ಛತೆಯನ್ನು ಕಾಪಾಡಲು ಅಲ್ಲಿನ ಸ್ಥಳೀಯ ವಾರ್ಡನ್ಗೆ ತಿಳಿಸಿರ್ತೀವಿ. ಮತ್ತು ತೊಟ್ಟಿನ ನೀರು ಯಾವ ಥರ ಅವ್ರಿಗೆ ಕ್ಲೋರಿನೇಷನ್ ಮಾಡಬೇಕು ಅನ್ನೋದನ್ನು ಸಹ ನಿದರ್ಶನ ಕೊಟ್ಟಿರ್ತೀವಿ. ಮತ್ತು 6 ತಿಂಗಳಿಗೊಮ್ಮೆ ಆ ತೊಟ್ಟಿನ ಕ್ಲೀನ್ ಮಾಡೋಕ್ಕೆ ನಿರ್ದೇಶನ ಕೊಟ್ಟಿರ್ತೀವಿ. ಜೊತೆಗೆ ಫಿಲ್ಟ್ರ್ ವಾಟ್ರ್ ಏನಿದೆ ಅದನ್ನು 3 ತಿಂಗಳಿಗೆ ಒಂದು ಸತಿ ಇದನ್ನ ನೀರನ್ನ ಟೆಸ್ಟಿಗೆ ಕಳಿಸ್ಬಿಟ್ಟು ಅದನ್ನು ಶುದ್ಧ ನೀರನ್ನ, ಕುಡಿಯೋ ನೀರನ್ನ ರಿಪೋರ್ಟನ್ನ ನೀವು ಕಲೆಕ್ಟ್ ಮಾಡಿಕೊಂಡು ಕುಡಿಯಲು ಯೋಗ್ಯನಾ ಇಲ್ವಾ ಅಂತ ಒಂದು ರಿಪೋರ್ಟ್ನ ತೊಗೋಬೇಕು ಅಂತೇಳಿ ಸಹ ನಿರ್ದೇಶನ ಕೊಟ್ಟು, ಮತ್ತು ಎಲ್ಲರಿಗೂ ಹೆಲ್ತ್ ಎಜುಕೇಷನ್ ಕೊಟ್ಟಿರ್ತೀವಿ ವಾರ್ಡನ್ನು ಮತ್ತು ಅಲ್ಲಿ ಅಡುಗೆ ಕೆಲಸದವ್ರಿಗೆ. ಜೊತೆಗೆ ಎಲ್ಲ ಮಕ್ಕಳುಗಳಿಗೆ ಒಂದು ಹೆಲ್ತ್ ಎಜುಕೇಷನ್ ಕೊಟ್ಟು ಅಲ್ಲಿ ಒಂದು 15 ಜನಗಳಿಗೆ ಈ ಸ್ಕೇಬಿಸ್, ಕಜ್ಜಿ ಅಂತ ಏನು ಹೇಳ್ತೀವಿ, ಆ ರೋಗ ಇದ್ದಿದ್ದು ಕಂಡು ಬಂದಿರುತ್ತೆ. ಸುಮಾರು ಒಂದು 25 ಮಕ್ಕಳುಗಳಿಗೆ ಕೆಮ್ಮು, ನೆಗಡಿ, ಕಾಮನ್ ಕೋಲ್ಡ್ ಏನಿರ್ತೀವಿ ಆ ಥರ ಒಂದು ಕಾಯಿಲೆ ಕಂಡು ಬಂದಿದ್ದು ನಮ್ಮ ಸ್ಥಳೀಯ RBSK ತಂಡ ಹಾಗೂ ಸ್ಥಳೀಯ ವೈದ್ಯಾಧಿಕಾರಿಗಳು ನಾವು ಅಲ್ಲಿ ವಿಸಿಟ್ ಮಾಡಿ ಮಕ್ಕಳಿಗೆಲ್ಲ ಆರೋಗ್ಯ ತಪಾಸಣೆ ಮಾಡಿ ಮತ್ತು ಅವರಿಗೆ ಹೆಲ್ತ್ ಎಜುಕೇಷನ್ ಕೊಟ್ಟು ಬಂದಿರ್ತೀವಿ.